ಅಂದು ಅಮಾವಾಸ್ಯೆಯ ರಾತ್ರಿ. ಕೆಲಸ ಮುಗಿಸಿ ಮನೆಗೆ ಮರಳುವಾಗ ಕಾರ್ತಿಕ್ ತಡವಾಗಿತ್ತು. ಕಾಡಿನ ಮಧ್ಯೆ ಹಾದು ಹೋಗುವ ಆ ರಸ್ತೆಯಲ್ಲಿ ಅವನ ಹಳೆಯ ಬೈಕ್ ಸದ್ದು ಮಾಡುತ್ತಾ ಸಾಗುತ್ತಿತ್ತು. ಸುತ್ತಲೂ ಕಗ್ಗತ್ತಲು. ಕಿವಿಗಡಚುವಂತೆ ಕೂಗುತ್ತಿದ್ದ ಕೀಟಗಳ ಶಬ್ದ ಬಿಟ್ಟರೆ ಬೇರೇನೂ ಕೇಳಿಸುತ್ತಿರಲಿಲ್ಲ. ಹಠಾತ್ತನೆ ರಸ್ತೆಯ ತಿರುವಿನಲ್ಲಿ ಒಬ್ಬ ವ್ಯಕ್ತಿ ಕೈಯಡ್ಡ ಹಾಕಿ ನಿಂತಿದ್ದ. ಬಿಳಿ ಬಟ್ಟೆ ಧರಿಸಿದ್ದ ಆತ, "ಮುಂದಿನ ಊರಿಗೆ ಬಿಡ್ತೀರಾ?" ಎಂದು ಕೇಳಿದ. ಕಾರ್ತಿಕ್ ದಯೆ ತೋರಿಸಿ ಆತನನ್ನು ಹಿಂದಿನ ಸೀಟಿನಲ್ಲಿ ಕೂರಿಸಿಕೊಂಡ. ಬೈಕ್ ಸ್ವಲ್ಪ ದೂರ ಸಾಗಿದಾಗ ಕಾರ್ತಿಕ್ಗೆ ವಿಚಿತ್ರ ಅನುಭವವಾಯಿತು. ಹಿಂದೆ ಕುಳಿತಿದ್ದವನ ಮೈ ತಣ್ಣಗೆ, ಐಸ್ ಕೋಲ್ಡ್ ಇತ್ತು. ಗಾಳಿಯಲ್ಲಿ ಒಂಥರ ಹಳೆಯ ಹೂವಿನ ವಾಸನೆ ಬರುತ್ತಿತ್ತು. ಮಾತು ಆರಂಭಿಸಲೆಂದು ಕಾರ್ತಿಕ್ ಕೇಳಿದ, "ನಿಮ್ಮ ಮನೆಯೆಲ್ಲಿ?" ಹಿಂಬದಿಯಿಂದ ಯಾವುದೇ ಉತ್ತರ ಬರಲಿಲ್ಲ. ಕಾರ್ತಿಕ್ ಗಾಬರಿಯಿಂದ ಬೈಕ್ನ ಮಿರರ್ನಲ್ಲಿ ನೋಡಿದ. ಅವನ ಎದೆ ನಡುಗಿಹೋಯಿತು. ಮಿರರ್ನಲ್ಲಿ ಹಿಂದೆ ಯಾರೂ ಇರಲಿಲ್ಲ. ಆದರೆ ಬೈಕ್ನ ತೂಕ ಮಾತ್ರ ಹಿಂದೆ ಯಾರೋ ಕುಳಿತಿರುವಂತೆ ಭಾಸವಾಗುತ್ತಿತ್ತು. ಭಯದಿಂದ ಬೈಕ್ ನಿಲ್ಲಿಸಿ ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಕಾರ್ತಿಕ್ ಬೆವರುತ್ತಾ ಬೈಕ್ ಸ್ಟಾರ್ಟ್ ಮಾಡಿ ವೇಗವಾಗಿ ಹೊರಟು ಹೋದ. ಮಾರನೇ ದಿನ ಬೆಳಗ್ಗೆ ತನ್ನ ಬೈಕ್ ನೋಡಿದ ಕಾರ್ತಿಕ್ಗೆ ಶಾಕ್ ಕಾದಿತ್ತು. ಬೈಕ್ನ ಹಿಂದಿನ ಸೀಟಿನ ಮೇಲೆ ಮಣ್ಣಿನಿಂದ ಕೂಡಿದ ಎರಡು ಉಲ್ಟಾ ಪಾದದ ಗುರುತುಗಳಿದ್ದವು. ಬೈಕ್ ಮೇಲಿದ್ದ ಆ ಉಲ್ಟಾ ಪಾದದ ಗುರುತುಗಳನ್ನು ನೋಡಿ ಕಾರ್ತಿಕ್ ದಿಗ್ಭ್ರಮೆಗೊಂಡಿದ್ದ. ಅಂದಿನಿಂದ ಅವನಿಗೆ ವಿಚಿತ್ರ ಕನಸುಗಳು ಬೀಳಲಾರಂಭಿಸಿದವು. ಪ್ರೀತಿಯಿಂದ ಸಾಕಿದ್ದ ಅವನ ಸಾಕು ನಾಯಿ ಟೈಗರ್ ಮನೆಯ ಹೊರಗಡೆ ಯಾವುದೋ ಅಗೋಚರ ಶಕ್ತಿಯನ್ನು ನೋಡಿ ರಾತ್ರಿಯಿಡೀ ಅಳುತ್ತಿತ್ತು. ಒಂದು ವಾರದ ನಂತರ ಕಾರ್ತಿಕ್ ಅದೇ ದಾರಿಯಲ್ಲಿ ಮತ್ತೆ ಹೋಗಬೇಕಾದ ಅನಿವಾರ್ಯತೆ ಎದುರಾಯಿತು. ಈ ಬಾರಿ ಅವನು ಒಬ್ಬನೇ ಇರಲಿಲ್ಲ. ಅವನ ಜೊತೆ ಗೆಳೆಯ ವಿನಯ್ ಕೂಡ ಇದ್ದ. ಕಾರ್ತಿಕ್ ಅಂದು ನಡೆದ ಘಟನೆಯನ್ನು ವಿನಯ್ಗೆ ವಿವರಿಸುತ್ತಿದ್ದಾಗ ಸರಿಯಾಗಿ ಅದೇ ತಿರುವಿನಲ್ಲಿ ಬೈಕ್ ತಾನಾಗಿಯೇ ಆಫ್ ಆಯಿತು. "ಏನಾಯ್ತು ಕಾರ್ತಿಕ್?" ವಿನಯ್ ಕೇಳಿದ. ಕಾರ್ತಿಕ್ ಏನೋ ಹೇಳುವಷ್ಟರಲ್ಲಿ ಕಾಡಿನ ಒಳಗಿನಿಂದ ಸಣ್ಣಗೆ ಹೆಜ್ಜೆ ಸದ್ದು ಕೇಳಿಸಿತು. ಯಾರೋ ಒಬ್ಬರು ಒಣಗಿದ ಎಲೆಗಳ ಮೇಲೆ ನಡೆದು ಬರುತ್ತಿರುವಂತೆ ಚಟಾಚಟಾ ಎಂಬ ಶಬ್ದ. ಕಾರ್ತಿಕ್ ತನ್ನ ಫೋನ್ ಟಾರ್ಚ್ ಆನ್ ಮಾಡಿ ನೋಡಿದಾಗ ಮರದ ಹಿಂದೆ ಅದೇ ಬಿಳಿ ಬಟ್ಟೆಯ ವ್ಯಕ್ತಿ ನಿಂತಿದ್ದ. ಆದರೆ ಈ ಬಾರಿ ಅವನ ಮುಖ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವನ ಕಣ್ಣುಗಳ ಜಾಗದಲ್ಲಿ ಕೇವಲ ಕಪ್ಪುಗುಳಿಗಳಿದ್ದವು. ಬಾಯಿಯಿಂದ ಕಪ್ಪು ದ್ರವ ಸುರಿಯುತ್ತಿತ್ತು. ಭಯದಿಂದ ಕಾರ್ತಿಕ್ ಬೈಕ್ ಸ್ಟಾರ್ಟ್ ಮಾಡಲು ಪ್ರಯತ್ನಿಸಿದ. ಅಷ್ಟರಲ್ಲಿ ಆ ವ್ಯಕ್ತಿ ಗಾಳಿಯಲ್ಲಿ ತೇಲುತ್ತಾ ಅವರ ಹತ್ತಿರ ಬಂದ. ವಿನಯ್ ಕಿರುಚಲು ಯತ್ನಿಸಿದ, ಆದರೆ ಅವನ ಧ್ವನಿ ಹೊರಬರಲಿಲ್ಲ. ಆ ಭಯಾನಕ ಆಕೃತಿ ಕಾರ್ತಿಕ್ ಕಿವಿಯ ಹತ್ತಿರ ಬಂದು ಪಿಸುಗುಟ್ಟಿತು. "ಅಂದು ಅರ್ಧದಲ್ಲೇ ಬಿಟ್ಟು ಹೋದೆಯಲ್ಲ, ನನ್ನ ಮನೆ ಇನ್ನೂ ಬಂದಿಲ್ಲ."
ಸಡನ್ನಾಗಿ ಬೈಕ್ ಸ್ಟಾರ್ಟ್ ಆಯಿತು. ಕಾರ್ತಿಕ್ ಪ್ರಾಣಭಯದಿಂದ ಬೈಕ್ ಓಡಿಸಿದ. ಆದರೆ ಕಾಡಿನ ರಸ್ತೆ ಮುಗಿಯಲೇ ಇಲ್ಲ. ಎಷ್ಟು ದೂರ ಹೋದರೂ ಅದೇ ಮರ, ಅದೇ ತಿರುವು ಮತ್ತೆ ಮತ್ತೆ ಬರುತ್ತಿತ್ತು. "ವಿನಯ್, ಹೆಲ್ಪ್ ಮಾಡು" ಎಂದು ಕಾರ್ತಿಕ್ ಕೂಗಿದಾಗ ಹಿಂದೆ ಕುಳಿತಿದ್ದ ವಿನಯ್ನಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಕಾರ್ತಿಕ್ ನಿಧಾನವಾಗಿ ಹಿಂದೆ ತಿರುಗಿ ನೋಡಿದ. ಅವನ ರಕ್ತ ಹೆಪ್ಪುಗಟ್ಟಿದಂತಾಯಿತು. ಹಿಂದೆ ಕುಳಿತಿರುವುದು ವಿನಯ್ ಅಲ್ಲ, ಬದಲಾಗಿ ಆ ಭೀಕರ ಆಕೃತಿ ವಿನಯ್ನ ಬಟ್ಟೆ ಧರಿಸಿ ಕುಳಿತಿತ್ತು. ಅದು ವಿಕಾರವಾಗಿ ನಗುತ್ತಾ ತನ್ನ ಉದ್ದನೆಯ ಉಗುರುಗಳಿಂದ ಕಾರ್ತಿಕ್ನ ಕುತ್ತಿಗೆಯನ್ನು ಹಿಡಿಯಲು ಮುಂದಾಯಿತು. ಮಾರನೇ ದಿನ ಬೆಳಗ್ಗೆ ರಸ್ತೆಯ ಪಕ್ಕದಲ್ಲಿ ಬೈಕ್ ಬಿದ್ದಿರುವುದು ಪತ್ತೆಯಾಯಿತು. ವಿನಯ್ ಪ್ರಜ್ಞೆ ತಪ್ಪಿ ಬಿದ್ದಿದ್ದ. ಆದರೆ ಕಾರ್ತಿಕ್ ಮಾತ್ರ ಅಲ್ಲಿರಲಿಲ್ಲ. ಪೊಲೀಸರು ಹುಡುಕಾಟ ನಡೆಸಿದಾಗ ಹತ್ತಿರದ ಒಂದು ಹಳೆಯ ಬಾವಿಯ ಒಳಗಿನಿಂದ ಕಾರ್ತಿಕ್ನ ಕಿರುಚಾಟ ಕೇಳಿಸುತ್ತಿತ್ತು. ಬಾವಿಯ ಒಳಗೆ ನೋಡಿದಾಗ ಕಾರ್ತಿಕ್ ಗೋಡೆಯನ್ನು ಪರಚುತ್ತಿದ್ದ. ಅವನ ಬೆನ್ನಿನ ಮೇಲೆ ಅದೇ ಉಲ್ಟಾ ಪಾದದ ಗುರುತುಗಳು ರಕ್ತಸಿಕ್ತವಾಗಿ ಮೂಡಿದ್ದವು. ಅಂದಿನಿಂದ ಅವನಿಗೆ ವಿಚಿತ್ರ ಕನಸುಗಳು ಬೀಳಲಾರಂಭಿಸಿದವು. ಪ್ರೀತಿಯಿಂದ ಸಾಕಿದ್ದ ಅವನ ಸಾಕು ನಾಯಿ ಟೈಗರ್ ಮನೆಯ ಹೊರಗಡೆ ಯಾವುದೋ ಅಗೋಚರ ಶಕ್ತಿಯನ್ನು ನೋಡಿ ರಾತ್ರಿಯಿಡೀ ಅಳುತ್ತಿತ್ತು. ಕಾರ್ತಿಕ್ನ ಕುತ್ತಿಗೆಯನ್ನು ಆ ಆಕೃತಿಯ ತಣ್ಣನೆ ಕೈಗಳು ಬಿಗಿಯುತ್ತಿದ್ದವು. ಉಸಿರಾಡಲು ಕಷ್ಟವಾಗುತ್ತಂತೆ ಅವನ ಕಣ್ಣುಗಳು ಮಂಜಾದವು. ಸಾವು ಹತ್ತಿರದಲ್ಲಿದೆ ಎನಿಸಿದ ಕ್ಷಣದಲ್ಲಿ ಅವನಿಗೆ ತನ್ನ ಜೇಬಿನಲ್ಲಿದ್ದ ಒಂದು ವಸ್ತು ನೆನಪಾಯಿತು. ಅದು ಅವನ ತಾಯಿಯವನ ರಕ್ಷಣೆಗಾಗಿ ಕೊಟ್ಟಿದ್ದ ಹಳೆಯ ತಾಮ್ರದ ರಕ್ಷಾಕವಚ ಮತ್ತು ಅವನ ಬಳಿಯಿದ್ದ ಒಂದು ಸಣ್ಣ ಬೆಂಕಿ ಕಡ್ಡಿ ಪೆಟ್ಟಿಗೆ. ಕಾರ್ತಿಕ್ ತನ್ನ ಪೂರ್ಣ ಶಕ್ತಿಯನ್ನು ಬಳಸಿ ಒಂದು ಕಡೆಯಿಂದ ಬೆಂಕಿ ಕಡ್ಡಿಯನ್ನು ಗೀರಿ ಆ ಆಕೃತಿಯ ಬಿಳಿ ಬಟ್ಟೆಯ ಮೇಲೆ ಎಸೆದ. ದೆವ್ವಗಳು ಅಥವಾ ದುಷ್ಟಶಕ್ತಿಗಳು ಬೆಂಕಿಗೆ ಹೆದರುತ್ತವೆ ಎಂಬ ಹಿರಿಯರ ಮಾತು ನಿಜವಾಯಿತು. ಬೆಂಕಿ ತಗಿಲಿದ ತಕ್ಷಣ ಆ ಆಕೃತಿ ಕಿರುಚುತ್ತಾ ಕಾರ್ತಿಕ್ಕನ್ನು ಬಿಟ್ಟು ಸ್ವಲ್ಪ ದೂರ ಸರಿಯಿತು. ಆ ಕಿರುಚಾಟ ಮನುಷ್ಯರದ್ದಲ್ಲ, ಅದು ಇಡೀ ಕಾಡನ್ನೇ ನಡುಗಿಸುವಂತಿತ್ತು. ಕಾರ್ತಿಕ್ ಕೆಳಗೆ ಬಿದ್ದಿದ್ದ ವಿನಯ್ಯನ್ನು ಎದ್ದಳಿಸಲು ಪ್ರಯತ್ನಿಸಿದ. "ವಿನಯ್, ಎದ್ದೇಳು, ಇಲ್ಲಿಂದ ಓಡ್ಬೇಕು" ಎಂದು ಕಿರುಚಿದ. ವಿನಯ್ ಅರೆ ಪ್ರಜ್ಞೆಯವಸ್ಥೆಯಲ್ಲಿದ್ದ. ಆ ಭಯಾನಕ ಆಕೃತಿ ಮತ್ತೆ ಚೇತರಿಸಿಕೊಂಡು ಅವರ ಹತ್ತಿರ ಧಾವಿಸಿ ಬರುತ್ತಿತ್ತು. ಈ ಬಾರಿ ಅದರ ರೂಪ ಇನ್ನಷ್ಟು ವಿಕಾರವಾಗಿ ಎತ್ತರ ಬೆಳೆದು ಮರದಷ್ಟಾಯಿತು. ಸರಿಯಾಗಿ ಅದೇ ಸಮಯದಲ್ಲಿ ದೂರದಲ್ಲಿ ಒಂದು ಬೆಳಕು ಕಾಣಿಸಿತು. ಅದು ಆ ದಾರಿಯಲ್ಲಿ ಬರುತ್ತಿದ್ದ ಒಂದು ಹಳೆಯ ಟ್ರಕ್ನ ಹೆಡ್ಲೈಟ್. ಕಾರ್ತಿಕ್ ತನ್ನ ಕೈಯಲ್ಲಿದ್ದ ತಾಮ್ರದ ರಕ್ಷಾಕವಚವನ್ನು ಗಟ್ಟಿಯಾಗಿ ಹಿಡಿದು ಮನಸ್ಸಿನಲ್ಲೇ ಕುಲದೇವತೆಯನ್ನು ಪ್ರಾರ್ಥಿಸುತ್ತಾ ವಿನಯ್ಯನ್ನು ಎಳೆದುಕೊಂಡು ರಸ್ತೆಯ ಮಧ್ಯಕ್ಕೆ ಬಂದ. ಬೆಳಕು ಹತ್ತಿರ ಬರುತ್ತಿದ್ದಂತೆ ಆ ಕಪ್ಪು ಆಕೃತಿ ಹಿಂದಕ್ಕೆ ಸರಿಯಲಾರಂಭಿಸಿತು. ಬೆಳಕಿನ ಪ್ರಖರತೆಗೆ ಅದರ ಶಕ್ತಿ ಕುಂದುತ್ತಿತ್ತು. ಟ್ರಕ್ ಚಾಲಕ ಗಾಬರಿಯಿಂದ ಗಾಡಿ ನಿಲ್ಲಿಸಿದ.
ಕಾರ್ತಿಕ್ ಮತ್ತು ವಿನಯ್ ಹೇಗೋ ಮಾಡಿ ಟ್ರಕ್ನ ಹಿಂಭಾಗಕ್ಕೆ ಹತ್ತಿಕೊಂಡರು. ಟ್ರಕ್ ವೇಗವಾಗಿ ಮುಂದೆ ಸಾಗುತ್ತಿದ್ದಂತೆ ಕಾರ್ತಿಕ್ ಹಿಂದೆ ತಿರುಗಿ ನೋಡಿದ. ಆ ಬಿಳಿ ಬಟ್ಟೆಯ ವ್ಯಕ್ತಿ ರಸ್ತೆಯ ಮಧ್ಯ ನಿಂತು ಇವರನ್ನೇ ನೋಡುತ್ತಿದ್ದ. ಆದರೆ ಈ ಬಾರಿ ಅವನ ಮುಖದಲ್ಲಿ ಕೋಪಕ್ಕಿಂತ ಹೆಚ್ಚಾಗಿ ಸೋಲಿನ ಭಾವ ಇತ್ತು. ಕಾಡಿನ ಗಡಿ ದಾಟುತ್ತಿದ್ದಂತೆ ಒಂದು ಹಳೆಯ ದೇವಸ್ಥಾನದ ಗಂಟೆಯ ಶಬ್ದ ಕೇಳಿಸಿತು. ಆ ಕ್ಷಣದಲ್ಲಿ ಇಡೀ ಕಾಡಿನ ಆ ಭಯಾನಕ ವಾತಾವರಣ ಮಾಯವಾಗಿ ತಂಪಾದ ಗಾಳಿ ಬೀಸಲಾರಂಭಿಸಿತು. ಮರುದಿನ ಬೆಳಗ್ಗೆ ಕಾರ್ತಿಕ್ ಸುರಕ್ಷಿತವಾಗಿ ಮನೆಯಲ್ಲಿದ್ದ. ಆದರೆ ಅವನ ಕೈ ಮೇಲೆ ಆ ತಾಮ್ರದ ರಕ್ಷಾಕವಚದ ಬಸಿ ತಗುಲಿ ಆದ ಗುರುತಿತ್ತು. ಅಂದಿನಿಂದ ಕಾರ್ತಿಕ್ ಕತ್ತಲಾದ ಮೇಲೆ ಆ ಕಾಡಿನ ರಸ್ತೆಯಲ್ಲಿ ಹೋಗುವುದನ್ನು ನಿಲ್ಲಿಸಿದ. ಇಂದಿಗೂ ಆ ರಸ್ತೆಯಲ್ಲಿ ಹೋಗುವವರು ಹೇಳುತ್ತಾರೆ, ಯಾರಾದರೂ ದಾರಿ ಕೇಳಿದರೆ ಗಾಡಿ ನಿಲ್ಲಿಸಬೇಡಿ, ಯಾಕೆಂದರೆ ಆ ದಾರಿ ಹೋಕ ಇನ್ನೂ ತನ್ನ ಮನೆಗಾಗಿ ಕಾಯುತ್ತಿದ್ದಾನೆ.